ನೋಡ್ಕೊಂಡು ಗುಣಾಕಾರ ಮಾಡಿದ್ವಿ ಸರ್. ಈ ಜಮೀನಿನ ಸ್ಥಿತಿ ಅಂತ ಈ ರೀತಿ ಇರುತ್ತೆ ಸರ್. ಇದನ್ನ ಗುಣಾಕಾರ ಮಾಡಿ ಎಷ್ಟು ಎಕ್ಸ್ಟೆಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲಿ ದಾಖಲೆ ಮಾಡ್ಕೊತೀವಿ ಸರ್. ಇದನ್ನು ಎಲ್ಲರ ಪಕ್ಕ ಬುಕ್ ಕೊಡ್ತೀವಿ ಸರ್, ಮೂಲ ಸರ್. ಇದರಲ್ಲಿ ಗುಣಾಕಾರ ಮಾಡಿ ಎಷ್ಟು ವಿಸ್ತೀರ್ಣ ಇದೆ ಅಂತೇಳಿ ಇಲ್ಲಿ ಬಂದಿದೆ.
ಸೊ ಈ ಬೇಸಿಸ್ ಮೇಲೆ ನೀವು ಆಕಾರ ಬಂಧನ ಮಾಡ್ಬೋದಲ್ಲ, ಪುನರ್ರಚನೆ ಮಾಡ್ಬೋದು.
ಪುನರ್ರಚನೆ ಮಾಡ್ತೀವಿ ಸರ್. ಹೌದು ಸರ್.
ಅದನ್ನ ತಗೊಬೇಕೀಗ.
DD ಕಡೆಯಿಂದ ಆದೇಶ ತಗೊಂಡು ಮಾಡ್ತೀವಿ ಸರ್.
ನೀವು ಕಸ್ಬಾ ಹೋಬಳಿದು ಅದು ಗ್ರಾಮ ಅದು ಯಾವ ಥರ ಮಾಡ್ತಾ ಇದ್ದೀರಿ?
ಇವಾಗ ನಮ್ಗೆ ಇವಾಗ ಏನು 1 to 5 ಬಂದಿದೆಯಲ್ಲ ಸರ್, ಅದು ಯಾವ್ಯಾವ್ದು ಬೇಕೋ ಅವನ್ನ ನಾವು ಸಾಹೇಬ್ರ ಕಡೆಯಿಂದ ಪರ್ಮಿಷನ್ ತಗೊಂಡು ಮಾಡ್ತೀವಿ.
1 to 5 ಸಂಬಂಧಪಟ್ಟಿದ್ದು ಮಾತ್ರ.
ಹಾಂ, ಇಲ್ಲಿ ಬೇರೆ ಮಾಡ್ತೀವಿ ಸರ್.
ಈಗ ಈ ಬೇಸಿಸ್ ಮೇಲೆ ನೀವು ಅವೆಲ್ಲ ಕಡತಗಳ ನಮ್ಮ ಹತ್ರ ಇಲ್ಲ, ನಾಪತ್ತೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಅಥವಾ ಹಿಂಗೆ ಮೂಲ ಕಡತ ಇಲ್ಲ, ಮೂಲ ಕಡತ ಇಲ್ಲ ಅಂತ ಹೇಳ್ತಾ ಶಿಥಿಲ ಆಗಿದ್ದಕ್ಕೆ ನೀವು ಇಲ್ಲ ಅಂತಿದ್ದೀರಾ ಅಥವಾ ಮೂಲ ಕಡತ ನಾಪತ್ತೆ ಆಗಿಬಿಟ್ಟಿದೆ?
ಹಾಂ ಸರ್. ಕೆಲವೊಂದು ಇಲ್ಲ ಸರ್, ಶಿಥಿಲ ಆಗಿದೆ. ಇಲ್ಲ ಸರ್, ಇಲ್ಲ ಸರ್, ಶಿಥಿಲ ಆಗಿರೋದ್ರಿಂದ.
ನಿಮ್ಮಲ್ಲಿ ನಾಪತ್ತೆ ಆಗಿದೆ ಯಾವ್ದಾದ್ರು ಇದೆಯಾ ಕಡತಗಳು?
ಇಲ್ಲ ಸರ್.
ಇಲ್ಲ, ನಿಮ್ಮಲ್ಲಿ ಆಧಾರ ಇಲ್ಲ.
ಇಲ್ಲ ಸರ್, ನಮ್ಮಲ್ಲಿ.
ನಮ್ಮ ಹತ್ರ ಇದೆ ಸರ್, ತುಂಬ ಇದೆ ಸರ್.
ಎಲ್ಲಿ?
ಮಿಸ್ಸಿಂಗ್ ಫೈಲ್ ಸರ್.
ಅದೇ ಮಿಸ್ಸಿಂಗ್ ಫೈಲ್ಸ್ನಲ್ಲೇ ನಿಮ್ಮಲ್ಲಿ.
ತುಂಬ ಇದೆ ಸರ್.
ಮತ್ತೆ ಇವ್ರು ಹೇಳೋ ಪ್ರಕಾರ ಇಲ್ಲಿಲ್ಲ, ಅಲ್ಲಿದೆ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ. ಈಗ ಗ್ರಾಂಟ್ ಫೈಲಿಗೆ ಬಂದಾಗ ಸರ್, ಗ್ರಾಂಟ್ ಆಗಿರುತ್ತೆ, ಗ್ರಾಂಟ್ ಅಂತ ಅಳತೆ ಮಾಡಿಕೊಡಿ ಅಂತ ನಮಗೆ ಕಳಿಸ್ಕೊಡ್ತಾರೆ. ಅಳತೆ ಮುಗಿದ ನಂತರ ಮತ್ತೆ ವಾಪಸ್ ಅಲ್ಲಿಗೆ ಕಳಿಸ್ಕೊಡ್ತೀವಿ ಸರ್ ರೆಕಾರ್ಡ್ ನಾವು.
ಅಳತೆ ಮಾಡೋಕ್ಕೆ ನಿಮ್ಮ ಹತ್ರ ಮೂಲ ಇದು ಕಡತ ಇದೆಯಾ?
ಇಲ್ಲ ಸರ್, ಇಲ್ಲ, ಬಾಕಿ ಇಲ್ಲ ಸರ್.
ಬಾಕಿ ಇಲ್ಲ, ಕಡತ ಇದೆಯಾ?
ಇಲ್ಲ ಇಲ್ಲ ಸರ್.
ಮತ್ತೆ ಯಾವ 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 ಬೇಸಿಸ್ ಮೇಲೆ ನೀವು ಹೇಳ್ತೀರಿ ಇದನ್ನ?
ಈ ತಾಲೂಕು ಆಫೀಸಿಂದ ಕಳಿಸ್ಕೊಡ್ತೀವಿ ಸರ್. ಹಾಂ, ಆಧಾರದ ಮೇಲೆ ಸರ್.
ಕರೆಕ್ಟಪ್ಪ. ಇಲ್ಲಿ ಚೆಕ್ ಮಾಡಬೇಕಾದ್ರೆ ನೀವು ಗ್ರಾಂಟೆಡ್ ಫೈಲ್ಗಳು ನಿಮ್ಮ ಹತ್ರ ಇಲ್ಲ.
ಹಾಂ. ಇಲ್ಲ ಸರ್.
ನೀವು ಅದನ್ನ ಇಡಲ್ಲ, ಅವ್ರು ಇಟ್ಕೋತಾರೆ.
ಹೌದು ಸರ್.
ಸೊ ಅದು ಅಲ್ಲೇ ನಾಪತ್ತೆ ಆಗಿರುತ್ತೆ ನಿಮ್ಗೆ ಹೇಳ್ತಾ ಇರೋದು.
ಹಾಂ ಸರ್.
ನಿಮ್ಮ ಹತ್ರ ಒಂದು ಜಮೀನು, ಅದು ಈಗ ಪೈಕಿ RTC ಇರ್ತದೆ, ಸರ್ವೆ ನಂಬರ್ ಇರುತ್ತೆ, ಅದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇರಬೇಕಲ್ಲ.
ಹಾಂ ಸರ್. ಆಕಾರ ಬಂದಿದೆ ಸರ್.
ಆಕಾರ ಬಂದಲ್ಲಿ ಇರುತ್ತೆ. ಆಕಾರ ಬಂದು ಈ ಸ್ಥಿತಿ ಇದೆಯಲ್ಲ, ಅವಾಗ ಏನು ಮಾಡ್ತೀವಿ?
ಅದೇ ಈ ಆಧಾರದ ಮೇಲೆ.
ಸೊ ನೀವು ಈ ಬೇಸಿಸ್ ಮೇಲೆ why don't you reconstruct?
ಪುನರ್ರಚನೆ
Why are referring it missing file?
Sir, ಇದ್ರ ಮೇಲೆ ನಾವು ಮಾಡೋಕ್ಕಾಗಲ್ಲ ಸರ್.
ಇದ್ರ ಮೇಲೆ.
ರಿವರ್ಸ್ ಇಂಜಿನಿಯರಿಂಗ್
ಈ ಬೇಸ್ಡ್ ಆನ್ that ನಿಮ್ಮ ಒರಿಜಿನಲ್ ಏನಿದೆಯೋ ಅದೇ ಆಧಾರದ ಮೇಲೆ you have to put up before the missing file committee.
Yes sir, yes sir. ಇಲ್ಲಿರೋದನ್ನು documents ಇದು ಮಾಡ್ಬೋದು ಸರ್, ಬಟ್ ಇದೆ ಆ ತ್ರೀ ಡಾಕ್ಯುಮೆಂಟ್ಸ್.
ಅದನ್ನು ಮಾಡೋ ಅಗತ್ಯ ಇಲ್ಲ. See, you have to verify. ನಿಮ್ಮ ಹತ್ರ ಅಲ್ಲಿ ನಾಪತ್ತೆ ಆಗಿದೆ, ನಾಪತ್ತೆ ಆಗಿರೋದನ್ನ ಎಕ್ಸ್ಟೆಂಟು, ಸರ್ವೆ ನಂಬರು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಇಲ್ಲ ನಿಮ್ಮ ಒರಿಜಿನಲ್ ಗ್ರಾಂಟೀಸ್ ನಿಮ್ಗೆ ಅಲ್ಲೇ ಸಿಗಬೇಕು, ಇಲ್ಲಿ ಸಿಗೋಲ್ಲ.
ಎಸ್.
ಓನ್ಲಿ ಥಿಂಗ್ ಎಕ್ಸ್ಟೆಂಟ್ ಸಿಗುತ್ತೆ ಅಷ್ಟೇ, ಆ್ಯಂಡ್ ಮ್ಯಾಪ್ ಸಿಗುತ್ತೆ ನಿಮಗೆ.
ಹೌದು ಸರ್. ಎಸ್.
ಗ್ರಾಂಟ್
ಇವಾಗ ಮಾತಾಡೋದು ಬೇರೆ.
ನೀನು ನಿನ್ನೆ ಬಂದಿದ್ದು, ಇನ್ನು ಅಕ್ಸೆಪ್ಟೇ ಮಾಡಿಲ್ಲ ಮತ್ತೆ.
ಬೇರೆ ನೈಟ್ ಸರ್ ಬಂದಿರೋದು ನಮ್ಗೆ ಇವತ್ತೇ ಸರ್.
ಏ, ಈಗ ಮಧ್ಯಾಹ್ನ ಮಾತಾಡ್ತಾ ಇದ್ದೀನಿ ನಾನು, ರಾತ್ರಿ ಮಾತಾಡ್ತಾ ಇಲ್ಲ.
ಸರ್, ನಾವು ಬೆಳಗ್ಗೆ ಸರ್ ಬಂದಿರೋದು, ನೈಟ್ ಅಲ್ಲ.
ಬೆಳಿಗ್ಗೆ ಮಧ್ಯಾಹ್ನವರೆಗೂ ನೀನು ಅಕ್ಸೆಪ್ಟ್ ಮಾಡಕ್ ಬೇಕಾ ನಿನಗೆ?
ಅದೇ ಸರ್, ಒಂದೊಂದೊಂದು ಫೈಲ್ ಇಟ್ಟು ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀವಿ ಸರ್. ಅದು
ಏನು ಒಂದೊಂದು ಯಾರ ಹತ್ರ ಮಾತಾಡ್ತಾ ಇದೀಯ ನೀನು? ಹಾ?
ಒಂದೇ ಚೆಕ್ ಮಾಡ್ಕೊತಾ ಇದ್ದೀವಿ ಸರ್.
ನಿನ್ನ ಆಟ ಎಲ್ಲ ಅಲ್ಲಿ ಫೀಲ್ಡಲ್ಲಿ ಇಟ್ಕೋ, ಅರ್ಥ ಆಯ್ತಾ? ಮಧ್ಯರಾತ್ರಿ ನಿನಗೆ ಆರ್ಡರ್ ಬಂದಿದೆ, ಬೆಳಿಗ್ಗೆ ನಿನ್ನ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ ನಿನಗೆ, ಮಾತಾಡ್ತಾ ಇಲ್ಲ. ಎಷ್ಟೊತ್ತು ಬೇಕು ನಿನ್ಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ?
ಮಾಡ್ಕೊತಾ.
12:30ರಿಂದ ನಿಮ್ಗೆ ಬಂದ ಕೆಲಸ ಬಂದು ನಿನ್ನೆ ಕೇಳಿದ್ರೆ ಹುಷಾರಿಲ್ಲ ಅಂತ ಹೇಳ್ತೀಯಾ? ಮನಸ್ಸಿಗೆ ಬಂದಾಗ ಬರೋದು, ಮನಸ್ಸಿಗೆ ಬಂದಾಗ ಹೋಗೋದು ನೀವೆಲ್ಲ. ರೇ ರಾಮಕೃಷ್ಣಯ್ಯ, ನೀವು ಅದನ್ನೇ ನಾನು ಹೇಳ್ತಾ ಇರೋದು.
ಸರ್. ಹ್ಞೂ sir.
If you don't monitor this people, ಹಂಗೆ ಮಾಡ್ತಾರೆ ಅವರು.
ಆಯ್ತು ಸರ್, ಮಾಡ್ತೀವಿ.
ಏನು ಪ್ರಯೋಜನ? ಜನ ಅಲ್ಲಿ ಕಾಯ್ಕೊಂಡಿರೋದು, ನಾವು ಸರ್ವೇರ್ ಬರ್ತಾರೆ ಅಂತ ದುಡ್ಡು ಕಟ್ಟಿದ್ದಾರೆ ಅವರು.
ಹಾಂ ಸರ್.
ಲೈಸೆನ್ಸ್ ಸರ್ವೇರ್ ಫ್ರೀ ಮಾಡ್ತಾರೆ, ಸರ್ಕಾರಿ ಲೈಸೆನ್ಸ್ ದುಡ್ಡು ತಗೊಳ್ಳೋದಿಲ್ಲ ನೀವು.
ಇಲ್ಲ ಇಲ್ಲ ಸರ್.
ಮತ್ತೆ ಅವರಿಗೆ ನೋಟಿಸ್ ಕೊಡೋದಿಲ್ಲ ಇನ್ ಟೈಮಲ್ಲಿ.
ಕಾಯ್ತಾ ಇದ್ದೀನಿ ತಿಂಗಳಿಂದ ತಿರುಗಿ ನಾಳೆ ಬಾ, ನಾಳಿದ್ದು ಬಾ, 3 ಗಂಟೆ ಬಾ, ರಾತ್ರಿ 7 ಗಂಟೆಗೆ ಫೋನ್ ಮಾಡು, 6 ಗಂಟೆಗೆ ಫೋನ್ ಮಾಡು. ಇದೇನು ತಾಲೂಕು ಆಫೀಸ ಏನು ಅನ್ನೋದು? ಎಷ್ಟು ಜನ ಕಾದವ್ರು ನಿಮಗೋಸ್ಕರ.
ನಾವು 45 ಕಿಲೋಮೀಟರ್ ದೂರದಿಂದ ಬರ್ತೀವಿ ಸರ್.
ಸ್ವಲ್ಪ ಅರ್ಧ ಗಂಟೆ ನಮ್ಮನ್ನ ಎಲ್ರಿಗೂ ವಿಸಿಟ್ ಇದು ಕೊಡಿ, ವಿಸಿಟ್ ಮಾಡೋದು ನೀವು ಮಾತಾಡೋಕೆ ಕೆಳಗಡೆ ಹೇಳ್ತೀನಿ ಕಷ್ಟ ಏನು ಅನ್ನೋದು ನಮ್ಮ ಕಷ್ಟಗಳು.
ಒಂದು ಕೆಲಸನ ಕರೆಕ್ಟಾಗಿ ಮಾಡಲ್ಲ ಸರ್ ಇಲ್ಲಿ ತಾಲೂಕು ಆಫೀಸಲ್ಲಿ. ಅದೇನು ಜನರು ಏನು ಸರ್ ಇವರು? ಹಾಂ.
ಏನು ನೋಡಿ ಸುಧೀಂದ್ರ, ಇದು ಸರ್ವೆಗೆ ಹಾಕೊಂಡಿದ್ದಾರೆ ಅವರು, ಸರ್ವೆಗೆ ಹಾಕಿದ್ದೀರಾ?
ಅಲರ್ಟ್ ಆಗಿದೆ ಸರ್. ಸಿಂಗಲ್ ಪಾಣಿ ಮಾಡಕ, ಜಂಟಿ ಪಾಣಿ ಸಿಂಗಲ್ ಪಾಣಿ ಮಾಡಕ ಯಾವಾಗ ಬೀಳು ಕದ್ದನಲ್ಲಿ ಬೀಳೊಂದು ಒಂದು ಎರಡು ಇರೋದಕ್ಕೋಸ್ಕರ ತೆಗಿಯೋದಕ್ಕೋಸ್ಕರ ಒಂದು ಒಂದು ತಿಂಗಳಿನಿಂದ ಓಡಾಡ್ತಾ ಇದ್ದೀನಿ, ಆಗಿಲ್ಲ.
ಒಂದು ನಿಮಿಷ. ಅದೇ ಬೀಳು ಬೀಳು ತೆಗಿಬೇಕು.
ನಮ್ಮ ಹತ್ರ ಇದೆ ಇದು.
ಅಂಥವು
ನಮ್ಮ ಹತ್ರ ಕಳಿಸಿದ್ದೀರಾ ನಮಗೆ?
ಹ್ಞೂ ಸರ್.
ನಮಗೆ ಕಳಿಸಿದ್ದೀರಾ?
ಆಯ್ತು ನೋಡ್ರಿ, ಅಟೆಂಡ್ ಮಾಡ್ರಿ ಇಮಿಡಿಯೇಟ್ ಆಗಿ.
ನೋಡಿ ಸರ್, ಇಷ್ಟು ನಂಬರ್ ಎಲ್ಲ
ಅಂಥವು ಡಿಲೇ ಆಗುತ್ತೆ ಸರ್.
ಇವತ್ತು ಅಟೆಂಡ್ ಮಾಡಿ.
ಎಲ್ಲ ವಾಪಸ್ ರೆಕಾರ್ಡ್ ರೂಮ್
ಅಲ್ಲ, ಅವ್ರಿಗೆ ಹೇಳಿ ಏನಾಗಿದೆ ಅಂತ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೋತಾರೆ.
ನಮ್ಮ ಹತ್ರ
ಡೈಲಿ ಸಾಯ್ತಾ ತಿರುಗಿ
ಅವ್ರು ಬಂದು ಹೋಗೋದು ದಿನ ಯಾಕೆ ಬಂದು ಹೋಗ್ಬೇಕು?
ಬಂದಿದೆ.
ಹೌದು ಸರ್, ಹೌದು ಸರ್, ಕೊಡ್ತೀವಿ
ಒಂದೂವರೆ
ಸುಮ್ಮನೆ ಅಕ್ನಾಲಜ್ಮೆಂಟ್ ತಗೊಂಡು
ಸರ್.
ತಿಂಗಳಿಂದ ಓಡಾಡ್ತಾ ಇದ್ದೀನಿ.
ಹೋಗಿ ವಾಪಸ್ ತರಬೇಕು. 93ದು ಹೀಗೆ ಹೇಳ್ತಾ ಇದ್ದೀರಾ
ಇನ್ನೂ ಬಂದಿಲ್ಲ.
ಹಾಂ, ಇನ್ನೂ ಕೊಟ್ಟಿಲ್ಲ ಸರ್, ಇನ್ನೂ ಬಂದಿಲ್ಲ.
ನೀವು ನಿಮ್ಗೂ ಪಾಪ ಎಷ್ಟೋ ಕೆಲಸಗಳು, ಅದು ನಿಮ್ಗೆ 3.5 ಗಂಟೆ ಕಾಯ್ಬೇಕು.
ಅಲ್ಲ, ಇನ್ನು ಬಂದಿಲ್ಲ ಅರ್ಥ ಏನಪ್ಪ? ಇರೆಸ್ಪಾನ್ಸಿಬಿಲಿಟಿ.
ಒಂದ್ಸರಿ ಅಲ್ಲಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ ಸರ್, ಮಾಹಿತಿ ಕೊಟ್ಟಿದ್ದೀವಿ.
ಅಲ್ಲ, ನಿಮ್ದೇನು ಆಕಾರ ಬಂದ ಪ್ರಕಾರ ಏನ್ ಬೇಕು, ಏನಾಗ್ಬೇಕು ನಿಮ್ಗೆ?
ಕೆಲಸನೂ ಮಾಡ್ಬೇಕಲ್ಲ.
ಆಕಾರ ಬಂದು ಕಾಪಿ ಬೇಕು ನಿಮ್ಗೆ.
ಹಾಂ,
ನೀವು ಅದನ್ನು ರಿಕನ್ಸ್ಟ್ರಕ್ಟ್ ಮಾಡಿ.
ಜೆರಾಕ್ಸ್ ಬೇಡ, ಒರಿಜಿನಲ್ ಒರಿಜಿನಲ್ ಕೇಳಿ ರಿಕಾರ್ಡ್ ರೂಮ್ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ ಅವರು.
ಈಗ ನಿಮ್ಮ ಹತ್ರ ಫೈಲ್ ಇಲ್ಲ, ಫೈಲ್ ಇಲ್ದಾದ್ಮೇಲೆ ಇಂಥದನ್ನ ಆದ್ಯತೆ ಮೇಲೆ ತಗೊಂಡು ಮರುಸೃಷ್ಟಿ ಮಾಡೋಕ್ಕಾಗಲ್ವಾ?
RI ನೋಡಿ, ವಾಪಸ್ ಹಾಕೇನಿ, ವಾಪಸ್ ಹಾಕಿ ನೋಡಿ, ಇಲ್ಲಿ ಬರ್ತದೆ RI RI ವಾಪಸ್ ಬಾಬು ಹತ್ರ, ಬಾಬು ತಿರುಗಿ
ಬೇಸ್ಡ್ ಆನ್ ಅದರ್ ಡಾಕ್ಯುಮೆಂಟ್ಸ್ ಮಾಡಿ. ಯಾವ ಊರು ಅಂದರೆ Huligur ಕೋಟೆ. ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ.
ಇದೆ ಸರ್, ಆಲ್ರೆಡಿ ಮಾಹಿತಿ
ತೋರಿಸ್ಕೊಂಡು ಮಾಡೋಣ ಅಂತ ಹೇಳ್ತಾ ಅವ್ನು.
ಮಾಡಿದ್ರೆ ಮಾಡಿಕೊಡಿ. ಎಷ್ಟು ದಿನದಲ್ಲಿ ಕೊಡ್ತೀರಾ ನೀವು?
ಒರಿಜಿನಲ್ ಇಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಸೃಷ್ಟಿ ಮಾಡಿ ಕೊಡ್ಬೇಕಲ್ಲ ಅವ್ರಿಗೆ, ಎಷ್ಟು ದಿನ ಬೇಕು ನಿಮ್ಗೆ?
ಹೌದು ಸರ್, ಆಗುತ್ತೆ ಒಂದು 2 ಮಂತ್ಸ್ 3 ಮಂತ್ಸ್.
ಟಪಾಲ್ ಹೌದು ಇರೋದು.
ಅಂದರೆ ಇಡೀ ಊರು ಇಡೀ.
ಯಾಕೆ ಇದನ್ನು ಫಸ್ಟ್ ಆಯ್ತು, ಅವ್ರ ಊರದೇ ಮಾಡ್ಕೊಡ್ರಿ, ಪ್ರಯಾರಿಟೈಸ್ ಮಾಡ್ರಿ.
ಅದು ನನಗೆ
ಅದನ್ನು ಫಸ್ಟ್ ಪ್ರಯಾರಿಟಿ ಮಾಡಿಕೊಡಿ, ಆಮೇಲೆ ಇಡೀ ಊರದೇ ನೀವು ಮಾಡಿಕೊಡ್ರಿ.
ಸರಿ ಸರ್.
ನಿಮ್ಮ ಹೆಸರೇನು?
ಅಲ್ಲಿ ಏನಾದರೂ RRNS IS copy ಕೊಡು ಅಂದ್ರೆ ನಮ್ದು ಸೈನ್ ಯಾಕೆ ಕೊಡೋದಿಲ್ಲ ಅಂತೆ.
ಅರ್ಜಿ ಕೊಟ್ಟಿದ್ದೀರಾ? ಯಾವಾಗ ಕೊಟ್ಟಿದ್ದೀರಿ?
ಬರೀ ಬರೀ ಇಲ್ಲಿ ಇವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇವರು.
ಹಾಂ, ಮಾಡಿಕೊಡ್ತೀನಿ, ನೀವು ಅವ್ರಿಗೆ ಟೈಮ್ ಕೊಡ್ರಿ.
ಆಯ್ತು ಸರ್.
ಅಟ್ಲೀಸ್ಟ್ ಒಂದು ತಿಂಗಳೊಳಗಾರ ಮಾಡಿಕೊಡ್ರಿ.
ಸರಿ ಸರ್.
ಸರ್ವೆಂಟ್ ಕೊಡ್ತೀವಿ. ಸೀಸ್ ಮಾಡಿದ್ದೀರಾ? ಪೊಲೀಸ್ ಸ್ಟೇಷನ್ ಆಮೇಲೆ ಟೇಕ್ the order ಮಾಡಿ. ಆಸ್ ಪರ್ ಯಾವ ಆ್ಯಕ್ಟಲ್ಲಿ ಬರ್ತದೆ. ಆಫೀಸ್ ಚೇಂಬರ್ ಬನ್ನಿ.